ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಅಕ್ಕವ್ರೆ, ಒಂದು ನಿಮಿಷ.
ಬೆಂಗಳೂರು ನಗರದ ಫ್ರೀಡಂ ಪಾರ್ಕ್ ಬಳಿ ಜನತಾದಳ ಪಕ್ಷದ ಎಲ್ಲ ನಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳೇ ಹಾಗೂ ಎಲ್ಲ ಪ್ರಮುಖ ಮುಖಂಡರುಗಳೇ, ಬೆಂಗಳೂರಿನ ನಗರದಿಂದ ಸಾಕಷ್ಟು ಇವತ್ತು ತಾಯಂದ್ರುಗಳು ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದೀರಿ. ನಿಮಗೂ ಕೂಡ ಸ್ವಾಗತವನ್ನ ಕೋರ್ತಾ ಈ ವೇದಿಕೆ ಮೇಲೆ ಈಗ ತಾನೇ ತಮ್ಮೆಲ್ಲರನ್ನೂ ಉದ್ದೇಶಿಸಿ ನಮ್ಮ ಪಕ್ಷದ JDLP ನಾಯಕರಾಗಿರ್ತಕ್ಕಂಥ ಸುರೇಶ್ ಬಾಬಣ್ಣ ಅವರು ಕೂಡ ಹಲವಾರು ವಿಚಾರಗಳ ಬಗ್ಗೆ, ಸರ್ಕಾರದ ವೈಫಲ್ಯತೆಗಳು, ಅವರ ನಡೆ ಯಾವ ರೀತಿ ಕಳೆದ 2 ವರ್ಷಗಳಿಂದ ಯಾವ ರೀತಿ ಸರ್ಕಾರ ನಡೆದುಕೊಂಡಿದೆ ಅಂತಕ್ಕಂಥದ್ರ ಬಗ್ಗೆ ಬಹಳ ಸ್ಪಷ್ಟವಾಗಿ ನಿಮ್ಮ ಮುಂದೆ ತೆರೆದ ಪುಸ್ತಕದ ರೀತಿ ಎಲ್ಲವನ್ನ ಕೂಡ ಬಗೆರ ಇಟ್ಟಿದ್ದಾರೆ. ಅದೇ ರೀತಿ ಇವತ್ತು ಎಲ್ಲ ನಮ್ಮ ಬಹುತೇಕ ಶಾಸಕರು ಇಂದಿನಿಂದ ಸದನ ಏನು ಪ್ರಾರಂಭ ಆಗಿದೆ, ಸದನ ಬಹುಶಃ ಇನ್ನು ಸಂತಾಪ ಸೂಚನೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಬಹುಶಃ ಪ್ರಾರಂಭ ಆಗಿದೆ. ಆದ್ರೂ ಕೂಡ ಸಮಯವನ್ನ ನಿಗದಿ ಮಾಡಿ ಮೀಸಲಿಟ್ಟು ಇವತ್ತು ರಾಜ್ಯದ ಜನತೆಯ ಪರವಾಗಿ ಒಂದು ಧ್ವನಿ ಎತ್ತಕ್ಕಂಥದ್ದಕ್ಕೆ ಎಲ್ಲ ನಮ್ಮ ಗೌರವಾನ್ವಿತ ಹಿರಿಯ ಶಾಸಕ ಮಿತ್ರರು ಇವತ್ತು ಸಮಯವನ್ನ ನಿಗದಿ ಮಾಡಿ ಬಂದು ಈ ಒಂದು ಪ್ರತಿಭಟನೆಯಲ್ಲಿ ಏನು ಪಾಲ್ಗೊಂಡಿದ್ದಾರೆ. ಕಳೆದ 2 ವರ್ಷಗಳಾಯ್ತು ಇವತ್ತು ಕಾಂಗ್ರೆಸ್ನ ಪಕ್ಷ ಆಡಳಿತಕ್ಕೆ ಬಂದು. ನಮ್ಮ ಮುಂದೆ ಇರ್ತಕ್ಕಂಥದ್ದು ಪ್ರಮುಖವಾದಂತ ಪ್ರಶ್ನೆ, ಪ್ರಮುಖವಾದಂತ ಅಂಶ ಇವತ್ತು ಈ ಪ್ರತಿಭಟನೆ ಆಗ್ಲಿ ಹೋರಾಟವನ್ನಾಗ್ಲಿ ಕೈಗೆತ್ಕೊಂಡಿರ್ತಕ್ಕಂಥದ್ದು, ಕೊರೆ ಕಟ್ಟಿರ್ತಕ್ಕಂಥದ್ದು ಬೇರೆ ಇನ್ನೇನು ಅಲ್ಲ. 2 ವರ್ಷದ ಹಿಂದೆ ನಡೆದಂತ ಸಾರ್ವತ್ರಿಕ ಚುನಾವಣೆ ಸಂದರ್ಭದಲ್ಲಿ ಇದೇ ಕಾಂಗ್ರೆಸ್ನ ಪಕ್ಷ ಒಂದು ಕಮಿಟ್ಮೆಂಟ್ ಅನ್ನ ಕೊಟ್ರು, ಒಂದು ಮಾತನ್ನ ಕೊಟ್ರು. 5 ಗ್ಯಾರಂಟಿಗಳನ್ನ ರಾಜ್ಯದ ಜನತೆಗೆ ಸಂಪೂರ್ಣಗೊಳಿಸ್ತೇವೆ, ನಮ್ಗೆ ಒಂದು ಅವಕಾಶ ಕೊಡಿ ಅಂತಕ್ಕಂಥದ್ದನ್ನ ಸ್ವತಃ ಕಾಂಗ್ರೆಸ್ನ ನಾಯಕರುಗಳು ಕಳೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಹೇಳಿದಂಥದ್ದು. ನಾವು ಒಂದು ಪ್ರಶ್ನೆಯನ್ನ ಇವತ್ತು ಕೇಳಬೇಕಾಗಿದೆ. ನಮ್ಮ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣ ಅವರೇ, ಮತ್ತೆ ರಾಜ್ಯದ ಮತ್ತೊಬ್ಬರು ಉಪಮುಖ್ಯಮಂತ್ರಿಗಳು DK Shivakumar ಅವರೇ ಹಾಗೂ ಸಂಪೂರ್ಣ ಸಚಿವ ಸಂಪುಟಕ್ಕೆ ಇವತ್ತು ರಾಜ್ಯದ ಜನತೆ ರಾಜ್ಯದ ಉದ್ದಗಲಕ್ಕೂ ಕೂಡ ಒಂದು ಪ್ರಶ್ನೆ ಕೇಳ್ತಾ ಇದ್ದಾರೆ. ಅದರಲ್ಲೂ ಏನಿವತ್ತು ನಿಮ್ಮ 5 ಗ್ಯಾರಂಟಿಗಳಿಗೆ 52,000 ಕೋಟಿ ವರ್ಷಕ್ಕೆ ಹಣವನ್ನ ಹೊಂದಿಸಬೇಕಾಗಿರ್ತಕ್ಕಂಥದ್ದು ಎಲ್ಲವೂ ಕೂಡ ನಿಮಗೆ ಗೊತ್ತಿತ್ತು ಚುನಾವಣೆ ಪೂರ್ವದಲ್ಲಿ. ಆದ್ರೆ ತಾವೇ ತಮ್ಮ ಪ್ರಣಾಳಿಕೆಯಲ್ಲಿ ಘಂಟಾಘೋಷವಾಗಿ ಹೇಳಿದ್ರಿ, 5 ಗ್ಯಾರಂಟಿಗಳನ್ನ ಪೂರೈಸ್ತೀವಿ ಅಂತ. ರಾಜ್ಯದ ಜನ ಕೇಳಲಿಲ್ಲ, ಹೇಳದಂತವ್ರು ನೀವು. ಪ್ರತಿ ತಿಂಗಳು 2,000 ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಅದೇ ರೀತಿ ಇವತ್ತು ಯುವಕರಿಗೆ ಯುವನಿಧಿ ಅಂತಕ್ಕಂಥ ಸ್ಕೀಮ್ ಮೂಲಕ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರಿ, ಗೃಹ ಜ್ಯೋತಿ ಕಾರ್ಯಕ್ರಮ ಕೊಟ್ರಿ, ಮಾತನ್ನ ಕೊಟ್ರಿ, ಕಾರ್ಯಕ್ರಮ ಕೊಟ್ಟಿಲ್ಲ. ಈ ರೀತಿ ಅನೇಕ ವಿಚಾರಗಳ ಬಗ್ಗೆ ಪ್ರಸ್ತಾವನೆಯನ್ನು ಮಾಡಿದ್ದೀರಿ. ಆದ್ರೆ ಒಂದು ತಾವು ಮಾತು ಕೊಡಬೇಕಾದ್ರೆ ಎಷ್ಟು ಹೊರೆ ಬೀಳುತ್ತೆ ವರ್ಷಕ್ಕೆ, ಈ ಹಣಕಾಸನ್ನ ಎಲ್ಲಿಂದ ನಾವು ಹೊಂದಿಸ್ಬೋದು ಅಂತಕ್ಕಂಥ ಪರಿಜ್ಞಾನ ತಮ್ಗಿರ್ಲಿಲ್ವೇ? ನಿನ್ನೆ ದಿನ ಓದ್ತಾ ಇದ್ವಿ ಪತ್ರಿಕೆಯಲ್ಲಿ, ಹಿಮಾಚಲ್ ಪ್ರದೇಶದಲ್ಲಿ ಕಾಂಗ್ರೆಸ್ನ ಸರ್ಕಾರ ಇದೆ. ಕಾಂಗ್ರೆಸ್ನ ಸರ್ಕಾರ ಹಿಮಾಚಲ್ ಪ್ರದೇಶದಲ್ಲಿ ಕರ್ನಾಟಕ ರಾಜ್ಯಕ್ಕೂ ಮೀರಿ ಒಂದೆಜ್ಜೆ ಮುಂದೋಗಿ ದಿವಾಳಿ ಎದ್ದೋಗಿದೆ. ಹತ್ತತ್ರ ಕಾಂಗ್ರೆಸ್ನ ಸರ್ಕಾರ ಹಿಮಾಚಲ್ ಪ್ರದೇಶದಲ್ಲಿ ಬಂದ ನಂತರ 40,000 ಕೋಟಿ ಸಾಲ ಮಾಡಿದ್ದಾರೆ. ತೆಲಂಗಾಣದಲ್ಲೋದೇ ಎಲ್ಲ ಕಡೆ ಇವತ್ತು ಗ್ಯಾರಂಟಿ ಸ್ಕೀಮ್ಸ್ ಬಗ್ಗೆ ಚರ್ಚೆ ಮಾಡ್ತಾರೆ. ನಿಮಗೆ ಬೇಕಾಗಿರ್ತಕ್ಕಂಥದ್ದು ಎಷ್ಟು? ಗೃಹಲಕ್ಷ್ಮಿ ಯೋಜನೆಗೆ 24,000 ಕೋಟಿ, ತಿಂಗಳಿಗೆ 2,000 ಕೋಟಿಯಷ್ಟು ನೀವು ಹಣವನ್ನು ಹೊಂದಿಸಬೇಕಾಗಿದೆ. MP ಚುನಾವಣೆ ಬಂತು. MP ಚುನಾವಣೆ ಸಮೀಪದಲ್ಲಿ ಇಲ್ಲೇ ನಮ್ಮ ಮಾಗಡಿ ವಿಧಾನಸಭಾ ಕ್ಷೇತ್ರದ ನಿಕಟಪೂರ್ವ ಶಾಸಕರು ಮಂಜಣ್ಣವರು ಬಂದಿದ್ದಾರೆ. ಅವ್ರನ್ನ ಕೇಳಿ ಸ್ವತಃ ಅವ್ರ ತಾಲೂಕಲ್ಲೇ ಏನು ಮಾಗಡಿ ವಿಧಾನಸಭಾ ಕ್ಷೇತ್ರದ ಹಿಂದಿನ ಶಾಸಕರಿದ್ದಾರೆ, MP ಚುನಾವಣೆ ಸಂದರ್ಭದಲ್ಲಿ ಒಂದು ಸಭೆಯನ್ನ ಮಾಡ್ತಾರೆ, ಒಂದು ಸಮಾವೇಶ ಮಾಡ್ತಾರೆ. ಆ ಸಮಾವೇಶದಲ್ಲಿ ನೇರವಾಗಿ ನಾಡಿನ ಹೆಣ್ಣು ಮಕ್ಕಳಿಗೆ ಧಮಕಿ ಹಾಕ್ತಾರೆ. ಬೆಂಗಳೂರು ಗ್ರಾಮಾಂತರದ ಅಂದಿನ ಚುನಾವಣೆ ಸಂದರ್ಭದಲ್ಲಿ ಉಪಮುಖ್ಯಮಂತ್ರಿಗಳ ಸಹೋದರರೇ ನಿಂತ್ಕೊಂಡಿದ್ರು. ನೀವೇನಾದ್ರೂ ಅವ್ರಿಗೆ ಮತ ನೀಡಲಿಲ್ಲ ಅಂದ್ರೆ ಸಂಪೂರ್ಣವಾಗಿ ಎಲ್ಲಾ ಗ್ಯಾರಂಟಿಗಳನ್ನ ರದ್ದು ಮಾಡ್ತೇವೆ ಅಂತಕ್ಕಂಥದ್ದನ್ನ ನೇರವಾಗಿ ಧಮಕಿ ಹಾಕ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ. ಕೇವಲ ಗೃಹಲಕ್ಷ್ಮಿ ಯೋಜನೆ MP ಚುನಾವಣೆ ಬಂತು, 6 ತಿಂಗಳು ಹಿಡಿದಿಟ್ಕೊಂಡಿದ್ರಿ, ಒಂದೇ ಸಲ ಹಾಕಿದ್ರಿ ದುಡ್ಡನ್ನ 6 ತಿಂಗಳದು. ಮತ್ತೆ ಮೊನ್ನೆ ಇಲ್ಲ ನಮ್ ಕನಕಪುರದವರು, ರಾಮನಗರದವರು, ಚನ್ನಪಟ್ಟಣದವರು ಕೆಲವೊಂದಷ್ಟು ಮುಖಂಡರುಗಳು ಬಂದಿದ್ದಾರೆ. ಸಂಡೂರು, ಚನ್ನಪಟ್ಟಣ, ಶಿಗ್ಗಾವಿನಲ್ಲಿ ಉಪಚುನಾವಣೆ ನಡೀತು. ಏನಾಯ್ತು ಉಪಚುನಾವಣೆ ಸಂದರ್ಭದಲ್ಲಿ? 48 ಗಂಟೆ ಪೂರ್ವದಲ್ಲಿ ಮತ ಚಲಾಯಿಸ್ತಕ್ಕಂಥ 48 ಗಂಟೆ ಪೂರ್ವದಲ್ಲಷ್ಟೇ 3 ತಿಂಗಳದು ಹಿಡಿದಿಟ್ಟು ಒಂದೇ ಸಲ ಹೆಣ್ಮಕ್ಳು ಬ್ಯಾಂಕ್ ಖಾತೆಗಳಿಗೆ ಜಮಾ ಮಾಡಿದ್ರಿ. ಅಂದ್ರೆ ಇವತ್ತು ರಾಜ್ಯದಲ್ಲಿ ಹೆಣ್ಮಕ್ಳು ಒಂದು ಪ್ರಶ್ನೆ ಕೇಳ್ತಾ ಇದ್ದಾರೆ, ಅಲ್ಲ ನಮ್ಗೆ ತಿಂಗಳ ತಿಂಗಳ ಈ ಸರ್ಕಾರ 2-2 ಸಾವಿರ ರೂಪಾಯಿ ನಮ್ಮ ಖಾತೆಗಳಿಗೆ ದುಡ್ಡನ್ನ ಹಾಕ್ತೇವೆ ಅಂತಕ್ಕಂಥ ಮಾತನ್ನ ಕೊಟ್ಟಿದ್ರು, ಆದ್ರೆ ಇನ್ನೂ ಕೂಡ ನಮಗ್ ದುಡ್ಡು ಬರ್ತಾ ಇಲ್ವಲ್ಲ ಅಂತ ಪಾಪ ನಮ್ಮ ನಾಡಿನ ಹೆಣ್ಮಕ್ಳು ತುಂಬಾ ಆತಂಕದಿಂದ ನಾವೆಲ್ಲೇ ಹೋದ್ರು ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಮ್ಮ ಹೆಣ್ಮಕ್ಳ ಪರವಾಗಿ ಪ್ರಶ್ನೆಯನ್ನ ಮಾಡ್ತೇವೆ. ನಮ್ಮ ಹೆಣ್ಮಕ್ಳಿಗೆ ನಾನು ಒಂದು ಮಾತು ಹೇಳಿದೆ, ತಾಯಿ, ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಚುನಾವಣೆ ಬರೋವರೆಗೂ ಯಾವ ಕಾರಣಕ್ಕೂ ನೀವು ಯಾವ ನಿರೀಕ್ಷೆಗಳನ್ನು ಇಟ್ಕೋಬೇಡಿ. ಯಾವಾಗ ಮತ್ತೆ ಚುನಾವಣೆ ಬರುತ್ತೆ ಆ ಚುನಾವಣೆ ಪೂರ್ವದಲ್ಲಿ ನಿಮ್ಮ ಗ್ಯಾರಂಟಿ ದುಡ್ಡು ಬಹುಶಃ ನಿಮ್ಮ ಖಾತೆಗಳಿಗೆ ಜಮಾ ಆಗಬಹುದು ಏನು ಅಂತಕ್ಕಂಥದ್ದು ಹಿಂದೆ ಈ ಕಾಂಗ್ರೆಸ್ನ ಸರ್ಕಾರ ಯಾವ ಚುನಾವಣೆ ಸಂದರ್ಭಗಳಲ್ಲಿ ಒಂದೇ ಸಲ ದುಡ್ಡನ್ನ ಹಿಡಿದಿಟ್ಟು ಅವರ ಚುನಾವಣೆಗೆ ಅವರ ರಾಜಕೀಯ ಬೇಳೆ ಬೇಯಿಸ್ಕೊಳ್ತಕ್ಕಂಥದಕ್ಕೆ ದುಡ್ಡನ್ನ ಹಾಕಿರ್ತಕ್ಕಂಥದ್ದು ನೋಡಿದ್ದೇವೆ. ನಾನೊಂದು ಮಾತನ್ನ ಕೇಳ್ತೇನೆ, ಇವತ್ತು ಕೇಂದ್ರ ಸರ್ಕಾರ ಕಿಸಾನ್ ಸಮ್ಮಾನ್ ಯೋಜನೆ ಅಡಿ ಶ್ರೀ ನರೇಂದ್ರ ಮೋದಿಜಿಯವರು 2019ರಿಂದ ಪ್ರಾರಂಭ ಮಾಡಿದ್ರು. ಈ ದೇಶದ ಪ್ರತಿಯೊಬ್ಬ ರೈತರ ಖಾತೆಗೆ ಹತ್ತತ್ರ 19 ಕೋಟಿ ರೈತರಿಗೆ ನಮ್ಮ ಇಡೀ ದೇಶದಲ್ಲಿ ವರ್ಷಕ್ಕೆ 6,000 ರೂಪಾಯಿ, ಅಂದ್ರೆ 3 ಕಂತು 2-2 ಸಾವಿರ ರೂಪಾಯಿ 2-2 ಸಾವಿರ ರೂಪಾಯಿ 4 ತಿಂಗಳಂಗೆ DBT ಅಂತಕ್ಕಂಥದ್ದನ್ನ ಪ್ರಾರಂಭ ಮಾಡಿದ್ರು. ಡೈರೆಕ್ಟ್ ಬ್ಯಾಂಕ್ ಟ್ರಾನ್ಸ್ಫರ್, ಇಲ್ಲಿ ಯಾವುದೇ ಯಾರಿಗೂ ಟೆಂಡರ್ ಕರಿಯಂಗಿಲ್ಲ, ಕಮಿಷನ್ ಹೊಡಿಯಂಗಿಲ್ಲ, ನೇರವಾಗಿ ರೈತರ ಖಾತೆಗಳಿಗೆ ಪ್ರತಿ ವರ್ಷ ರೈತರಿಗೆ ಒಂದು ಗೌರವಧನವನ್ನು ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ 6,000 ರೂಪಾಯಿ ಕಿಸಾನ್ ಸಮ್ಮಾನ್ ಯೋಜನೆ ಅಡಿ ಶ್ರೀ ನರೇಂದ್ರ ಮೋದಿಜಿ ಅವರು ಕೊಟ್ಟಂತ ಮಾತನ್ನು ಉಳಿಸ್ಕೊಂಡಿದ್ದಾರೆ. ಅವರು ಕೊಟ್ಟಂತ ಮಾತನ್ನ ಉಳಿಸ್ಕೊಂಡಿದ್ದಾಗ ನೀವೇ ಕೊಟ್ಟಿರ್ತಕ್ಕಂಥ ಮಾತು, ನಾವೇನ್ ಕೇಳಿಲ್ಲ, ರಾಜ್ಯದ ಜನ ಕೇಳಲಿಲ್ಲ. ನಾವು ಕೇಳ್ತಕ್ಕಂಥದ್ದು ಒಂದೇ ಪ್ರಶ್ನೆ, ದಯಮಾಡಿ ಕ್ಯಾಲೆಂಡರ್ ಇವಾಗ ನಮ್ಮ ಕೈಯಲ್ಲಿದೆ, ಈ ಕ್ಯಾಲೆಂಡರ್ ಡೇಟ್ಗೆ 2ನೇ ತಾರೀಕು ಕೊಡ್ತೀರೋ, 5ನೇ ತಾರೀಕು ಕೊಡ್ತೀರೋ, 10ನೇ ತಾರೀಕು ಕೊಡ್ತೀರೋ, 25ನೇ ತಾರೀಕು ಕೊಡ್ತೀರೋ ನಮಗ್ ಗೊತ್ತಿಲ್ಲ. ತಿಂಗಳ ತಿಂಗಳ ನಿಖರವಾದಂತ ಒಂದು ಸಮಯ ನೀವೇ ನಿಗದಿ ಮಾಡಿ. ನಾವು ಕೇಳ್ತಾ ಇಲ್ಲ, ನಾವು ಕೇಳ್ತಾ ಇರೋದು ಯಾವ ನಿಖರವಾದಂತ ಸಮಯ ದಿನಾಂಕ ನಿಗದಿ ಮಾಡ್ತೀರಿ ಅಂತ ಕೇಳ್ತಾ ಇದ್ದೀವಿ. ದಯಮಾಡಿ ನೀವೇ ನಿಗದಿ ಮಾಡಿ. ನಮ್ಮ ನಾಡಿನ ಹೆಣ್ಣು ಮಕ್ಕಳಿಗೆ ಪ್ರತಿ ತಿಂಗಳು 2,000 ರೂಪಾಯಿ ಅವ್ರ ಖಾತೆಗಳ, ಪಾಪ ಕಾಂಗ್ರೆಸ್ನ ಎಕ್ಸ್ ಅಕೌಂಟ್ ಅಲ್ಲಿ, ಟ್ವಿಟರ್ ಅಕೌಂಟ್ ಅಲ್ಲಿ ನೋಡಿದೀವಿ ನಾವು, ಬರ್ಕೊಂಡಿದ್ರು ಇಷ್ಟು ಉದ್ದ.
ಹೆಣ್ಮಕ್ಳು ಆ 2,000 ರೂಪಾಯಿನ ಇಟ್ಕೊಂಡು ಚೀಟಿಗಳು ಹಾಕತ್ತಾರೆ, ಪಾಪ ಮನೆಗೆ ಬೇಕಾದಂತ ವಸ್ತುಗಳು ಖರೀದಿ ಮಾಡ್ತಾರೆ. ಅವ್ರ ಜೀವನ ಸಾಕ್ತಾ ಇರೋದೇ ನಾವು ಕೊಡ್ತಾ ಇರೋ 2,000 ರೂಪಾಯಿಂದ ಅಂತ ಘಂಟಾಘೋಷವಾಗಿ ಕ್ಲೇಮ್ ಮಾಡಿದ್ರೆ ನಿಮ್ಮ ಟ್ವಿಟರ್ ಅಕೌಂಟ್ ಅಲ್ಲಿ ಕಾಂಗ್ರೆಸ್ನ ಪಕ್ಷ. ಕೊಡ್ರಪ್ಪ ನಮ್ಮ ನಾಡಿನ ಹೆಣ್ಮಕ್ಳಿಗೆ, ದಯಮಾಡಿ ಗೌರವ ಕೊಡ್ರಿ. ನೀವು ಕೊಟ್ಟಂತ ಮಾತನ್ನು ಉಳಿಸ್ಕೊಳ್ಳಿ. ಇವತ್ತು ಗುತ್ತಿಗೆದಾರರ ಪರಿಸ್ಥಿತಿ ಏನಾಗಿದೆ? ಹತ್ತತ್ರ 64,000 ಕೋಟಿ ಹಣ ಇನ್ನೂ ಕೂಡ ಗುತ್ತಿಗೆದಾರರು ಅಕೌಂಟ್ಗಳ ಪಾವತಿ ಆಗಿಲ್ಲ. ಮನೆ ಮಾರಾಟಕ್ಕೆ ಇಟ್ಟಿದ್ದಾರೆ, ಸೂಸೈಡ್ ಮಾಡ್ಕೊಳ್ತಕ್ಕಂತ ಒಂದು ಪರಿಸ್ಥಿತಿಗೆ ದೂಡಿದ್ದೀರಿ. ಇದೇ ನಿಮ್ಮ ಕೇಂದ್ರದ ಮಹಾನ್ ನಾಯಕರು, ಗಾಂಧಿ ಕುಟುಂಬದ ಕುಡಿ ರಾಹುಲ್ ಗಾಂಧಿ ಅವರೇ, ಭಾರತ್ ಜೋಡೋ ಯಾತ್ರೆ ಮಾಡಿದ್ರಿ. ಇಡೀ ದೇಶದ ಉದ್ದಗಲಕ್ಕೂ ಅಂದು ಇದ್ದಂತ ಸರ್ಕಾರ ಬಿಜೆಪಿ ಸರ್ಕಾರದ ಮೇಲೆ ಏನು ಚುನಾವಣೆ ಸಮೀಪದಲ್ಲಿ ಪೇ ಸಿಎಂ ಅಭಿಯಾನ, 40% ಕಮಿಷನ್ ಸರ್ಕಾರ, ನಾವು ಬಂದ್ರೆ 0% ಮಾಡ್ತೀವಿ, ಎಲ್ಲಾ ರೀತಿ ಭರವಸೆ ಕೊಟ್ರಿ. ಇದೇ ರಾಹುಲ್ ಗಾಂಧಿ ಅವರು ಇಡೀ ಭಾರತ್ ಜೋಡೋ ಯಾತ್ರೆನಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಅಂದಿದ್ದಂತ ನಮ್ಮ ಮಿತ್ರ ಪಕ್ಷವಾಗಿರ್ತಕ್ಕಂಥ ಬಿಜೆಪಿಯ ವಿರುದ್ಧವಾಗಿ ಏನೆಲ್ಲ ಮಾತಾಡಿದ್ರು. ಕಮಿಷನ್ ತೆಗೆದಾಕ್ತೇವೆ, ನಾವು ಬರ್ತಾ ಇದ್ದಂಗೆ ಗುತ್ತಿಗೆದಾರರಿಗೆ ಅನುಕೂಲ ಆಗುತ್ತೆ ಅಂತಕ್ಕಂಥ ಭರವಸೆಯನ್ನ ಕೊಟ್ರು. ಆದ್ರೆ 64,000 ಕೋಟಿ ಇವತ್ತು ರಾಜ್ಯದಲ್ಲಿ ಗುತ್ತಿಗೆದಾರರು ಬಂದು ಬೀದಿಲಿ ನಿಂತಿದ್ದಾರೆ, ಬೀದಿಲಿ ನಿಲ್ಸಿದ್ದೀರಿ. ಇವತ್ತು ಬೆಳಗ್ಗೆ ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ, ಗುತ್ತಿಗೆದಾರರು ಎಲ್ಲರೂ ಹೋಗಿ ರಾಹುಲ್ ಗಾಂಧಿ ಅವರ ಖರ್ಗೆ ಅವ್ರನ್ನ ಹೋಗಿ ಭೇಟಿ ಮಾಡಬೇಕು ಅಂತಕ್ಕಂಥ ನಿರ್ಧಾರ ಮಾಡಿದ್ದಾರೆ ಅಂತಕ್ಕಂಥ ನ್ಯೂಸ್ ಓದ್ತಾ ಇದ್ದೆ ಬೆಳಗ್ಗೆ. ಏನು ಪ್ರಯೋಜನ ಇಲ್ಲ. ಇವತ್ತೇನಾದ್ರೂ ಈ ದೇಶದಲ್ಲಿ ಕಾಂಗ್ರೆಸ್ ಅಂತಕ್ಕಂಥದ್ದು ಉಳಿದಿದ್ರೆ ಅದು ನಮ್ಮ 7.5 ಕೋಟಿ ಕನ್ನಡಿಗರು ಕಷ್ಟಪಟ್ಟು ತೆರಿಗೆ ಮೂಲಕ ಕಟ್ತಾ ಇರ್ತಕ್ಕಂಥ, ಬೆವರು ಸುರಿಸಿ ಕಟ್ತಾ ಇರ್ತಕ್ಕಂಥ ನಮ್ಮ ರೈತರ ಹಣ, ನಮ್ಮ ನಾಡಿನ 7.5 ಕೋಟಿ ಕನ್ನಡಿಗರ ಹಣ ಚೀಲ ತುಂಬಾ ತುಂಬ್ಕೊಂಡೋಗಿ ತುಂಬ್ಕೊಂಡೋಗಿ ಇವತ್ತು ರಾಹುಲ್ ಗಾಂಧಿಗೆ, ಸೋನಿಯಾ ಗಾಂಧಿಗೆ, ಪ್ರಿಯಾಂಕಾ ಗಾಂಧಿಗೆ ನಮ್ಮ ಹಣವನ್ನ ಇವತ್ತು ಅರ್ಪಿಸ್ತಾ ಇದ್ದಾರೆ. ನಾಚಿಕೆ ಆಗ್ಬೇಕು ಇವತ್ತು ಈ ಕಾಂಗ್ರೆಸ್ ಸರ್ಕಾರಕ್ಕೆ, ನಾಚಿಕೆ ಆಗಬೇಕು. ಯಾವ ಕಾರಣಕ್ಕೂ ಗುತ್ತಿಗೆದಾರರು ಖುಷಿಯಾಗಿಲ್ಲ, BPL card holders ಖುಷಿಯಾಗಿಲ್ಲ, ರೈತರನ್ನಂತೂ ಲೆಕ್ಕಕ್ಕೆ ಇಟ್ಟಿಲ್ಲ ಇವತ್ತು, ರೈತರನ್ನಂತೂ ಲೆಕ್ಕಕ್ಕೆ ಇಟ್ಟಿಲ್ಲ. ಹೋಗ್ಲಿ, ಕನಿಷ್ಠ ಪಕ್ಷ ಇವತ್ತು ಲಾ ಅಂಡ್ ಆರ್ಡರ್ ಎಲ್ಲಿಗೆ ಬಂದು ನಿಂತಿದೆ? ಕಾನೂನು ಸುವ್ಯವಸ್ಥೆ ಅಂತಕ್ಕಂಥದ್ದು ಮೊನ್ನೆ ದಿನ ಮೈಸೂರಿನ ಉದಯಗಿರಿಯ ಒಂದು ಇನ್ಸಿಡೆಂಟ್, ಪೂರ್ವ ಆಯೋಜಿತ ಇಲ್ಲಿ ಬಹಳ ಜನ ಪೊಲೀಸ್ ಅಧಿಕಾರಿಗಳು ನಿಂತಿದ್ದೀರಣ್ಣ, ನಿಮ್ ಬಗ್ಗೆ ನಮ್ಗೆ ಗೌರವ ಇದೆ. ಕಾನೂನನ್ನ ರಕ್ಷಣೆ ಮಾಡ್ತಕ್ಕಂಥ ಪೊಲೀಸ್ ಅಧಿಕಾರಿಗಳ, ಪ್ರಮುಖ ಪೊಲೀಸ್ ಅಧಿಕಾರಿಯ ಕಾರ್ ಮೇಲೆ ಕೆಲವೊಂದಷ್ಟು ಸಮುದಾಯದ ಒಂದು ವರ್ಗದ ಗೂಂಡಗಳು ಪೂರ್ವ ನಿಯೋಜಿತ ಕಲ್ಲುಗಳನ್ನ ಇಟ್ಕೊಂಡು ಆ ಕಾರಿಗೆ ಕಲ್ಲನ್ನ ಎಸಿತಕ್ಕಂಥದ್ದು ನೋಡ್ತೀವಿ ಅಂತಕ್ಕಂಥದ್ದಾದ್ರೆ ಇವತ್ತು ಕಾನೂನು ಸುವ್ಯವಸ್ಥೆ ಎಲ್ಲಿಗೆ ಬಂದು ನಿಂತಿದೆ? ಹೋಗಿದ್ದೆ ಮೊನ್ನೆ ಭದ್ರಾವತಿಗೆ, ಕಾಂಗ್ರೆಸ್ನ ಶಾಸಕರ ಸುಪುತ್ರರ ಒಂದು ದಬ್ಬಾಳಿಕೆ, ದೌರ್ಜನ್ಯ, ಒಂದು ಮಹಿಳೆ ಅಧಿಕಾರಿಗೆ ಅವರು ಮಾತನಾಡಿರ್ತಕ್ಕಂಥ ಮಾತುಗಳು ನಿಜಕ್ಕೂ ಕೂಡ ಒಬ್ಬ ನಾಗರಿಕನಾಗಿ ಇವತ್ತು ವೇದಿಕೆ ಮೇಲೆ ನಿಂತು ಮಾಧ್ಯಮದ ಮುಂದೆ ಮಾತನಾಡ್ತಕ್ಕಂಥ ಮಾತುಗಳೆಲ್ಲ ಆದ್ರೂ ಮಾಧ್ಯಮಕ್ಕೆ ನಾನು ಧನ್ಯವಾದ ಹೇಳಬೇಕು, ಅಭಿನಂದನೆ ಹೇಳಬೇಕು. ಇಡೀ ರಾಜ್ಯದ ಗಮನ ಸೆಳೆದ್ರಿ. ಏನಾಯ್ತು? ದಯವಿಟ್ಟು ಅಧಿಕಾರಿಗಳಿಗೆ ಹೇಳ್ತೇನೆ, ಯಾರೋ ನಮ್ ಪಕ್ಕದ ಮನೇಲಿರೋ ಅಧಿಕಾರಿಗಾಗಿದೆ ಬುಡಪ್ಪ ನಮ್ಮವರೆಗೂ ಬಂದಿಲ್ವಲ್ಲ ಅಂತ ಯಾಕೆ ಕಣ್ ಮುಚ್ಕೊಂಡ್ ಕೈ ಕಟ್ಕೊಂಡು ಕೂತ್ಕೋತೀರಿ? ಎಷ್ಟು ವರ್ಷ ಈ ಅಸಹಾಯಕತೆಯಿಂದ ನಡ್ಕೊಳ್ತೀರಿ? ಬನ್ನಿ, ಬೀದಿಗೆ ಇಳಿರಿ. ನಿಮ್ಮ ಜೊತೆ ಜನತಾದಳ ಪಕ್ಷ ಇದೆ. ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ, ಇವತ್ತು ನಿಮ್ ಸ್ನೇಹಿತರಿಗಾಗಿದೆ, ನಿಮ್ ಸಹಪಾಠಿಗಾಗಿದೆ, ನಾಳೆ ನಿಮ್ಗಾಗ್ತದೆ. ಯಾಕೆ ಇಂಥ ಪರಿಸ್ಥಿತಿಯಲ್ಲಿ ತಾವೆಲ್ಲರೂ ಇಂಥ ಪರಿಸ್ಥಿತಿ ಒಪ್ಕೊಂಡು ಅನುಗುಣವಾಗಿ ಯಾಕೆ ಹೆಜ್ಜೆ ಹಾಕ್ತಾ ಇದ್ದೀರಿ? ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡವನ್ನ ಕಾಪಾಡ್ತಕ್ಕಂಥದ್ದು ಈ ದೇಶದಲ್ಲಿ ಯಾರಾದ್ರೂ ಇದ್ರೆ ಅದು ಕಾಂಗ್ರೆಸ್ ಮಾತ್ರ ಅಂತಕ್ಕಂಥದ್ದು ಮಾತನಾಡ್ತೀವಿ. SCP TSP ಹಣದ ಬಗ್ಗೆ ಬಹುಶಃ ನಾವು ಕಳೆದ ಪಾದಯಾತ್ರೆಯಲ್ಲೇ ಚರ್ಚೆ ಮಾಡಿದೀವಿ. ಅಕ್ಕಪಕ್ಕ ರಾಜ್ಯದ ಚುನಾವಣೆಗಳು ನಡೆಸ್ತಕ್ಕಂಥದಕ್ಕೆ ನಮ್ಮ SCP TSP ಹಣ ದುರ್ಬಳಕೆ ಆಗ್ತಕ್ಕಂಥದ್ದು ಅಷ್ಟೇ ಅಲ್ಲ, ಇತ್ತೀಚೆಗೆ 6 ನಿಗಮಗಳ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ವರ್ಷಕ್ಕೆ 355 ಕೋಟಿ ರೂಪಾಯಿಯಷ್ಟು ಹಣವನ್ನ ಇಟ್ಟಿರ್ತಕ್ಕಂಥ ದುಡ್ಡು ಕೇವಲ 89 ಕೋಟಿ ಮಾತ್ರ ಉಪಯೋಗ ಆಗಿದೆ. ಮಿಕ್ಕಿದ ಹಣ ಎಲ್ಲೋಯ್ತು ಅಂದ್ರೆ ಹೇಳ್ತಾರೆ ಪಾಪ ಹಿಂದಿನ ಸಂಪುಟದಲ್ಲಿ ಇರ್ತಕ್ಕಂಥ ಮಂತ್ರಿಗಳು, ನಾವೇನ್ ಮನೆಗೆ ಎತ್ಕೊಂಡು ಹೋಗಿದೀವೇನ್ರಿ, ಎಲ್ಲ ಕೊಟ್ಟಿರ್ತೀವಿ ಕಣ್ರಿ, ಸರ್ಕಾರದ ಗ್ಯಾರಂಟಿಗಳು ಕೊಟ್ಟಿರ್ತೀವಿ, ಇನ್ನೊಂದ್ ಕಡೆ ಕೊಟ್ಟಿರ್ತೀವಿ. ಹಾಗಾದ್ರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನಿಮ್ಗೆ ಕೇವಲ ಚುನಾವಣೆ ಸಂದರ್ಭಕ್ಕೆ ಮಾತ್ರ ಸೀಮಿತವಾ? ಆ ನಿಗಮದಲ್ಲಿ ಇದ್ದಂತ ಹಣ ಏನಾಯ್ತು? ಯಾವ ಗ್ಯಾರಂಟಿ ಕೊಟ್ಟಿದ್ದೀರಿ? ಎಲ್ಲಿ ಗ್ಯಾರಂಟಿ ತಲುಪಿದೆ? ಇಂಥ ಪರಿಸ್ಥಿತಿಯಲ್ಲಿ ನಾನು ಕೇಳ್ತಕ್ಕಂಥದ್ದು ಇಶ್ಯೂ ನಾನು ಡೈವರ್ಟ್ ಮಾಡ್ಲಿಕ್ಕೆ ರೆಡಿ ಇಲ್ಲ. ಸಾಕಷ್ಟು ವೈಫಲ್ಯತೆಗಳು, ಭ್ರಷ್ಟಾಚಾರ, ಹಗರಣಗಳು ಕಳೆದ 2 ವರ್ಷದಲ್ಲಿ ಪ್ರತಿನಿತ್ಯ ನಮ್ ಕಣ್ಮುಂದೆ ಇದೆ. ಹೋರಾಟ ಮಾಡ್ಲಿಕ್ಕೆ ಪ್ರತಿನಿತ್ಯ ಹೊಸ ಹೊಸ ಇಶ್ಯೂ ಇದೆ. ನಾನು ಕೊನೆಯದಾಗಿ ಒಂದು ಮಾತನ್ನ ಹೇಳ್ತೇನೆ, ಇಶ್ಯೂ ಡೈವರ್ಟ್ ಆಗ್ತಕ್ಕಂಥದ್ದು ಬೇಡ. ದಯಮಾಡಿ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ಮನವಿ ಮಾಡ್ತೇನೆ.
ಇವತ್ತು ಈ ರಾಜ್ಯದ ಹೆಣ್ಣು ಮಕ್ಕಳ ಪರವಾಗಿ ನಾವು ಧ್ವನಿಯನ್ನ ಎತ್ತಬೇಕಾಗಿದೆ, ನ್ಯಾಯವನ್ನ ಕೊಡಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾವು ಭೇಟಿ ಮಾಡಿ ಏನು ಕ್ಯಾಲೆಂಡರ್ಗಳನ್ನ ನಮ್ಮ ಎಲ್ಲ ಪಕ್ಷದ ಮುಖಂಡರುಗಳು, ನಾಯಕರು ತಗೊಂಬಂದಿದ್ದಾರೆ, ಆ ಕ್ಯಾಲೆಂಡರ್ ಡೇಟ್ ದಯಮಾಡಿ ಅವ್ರ ಕಡೆಯಿಂದಾನೇ ನಮಗೆ ಯಾವ ದಿನಾಂಕ ನಾವು ಈ ತಿಂಗಳಿಗೆ ಬಂದು ಖಾತೆಗಳಿಗೆ ಜಮಾ ಮಾಡ್ತೀವಿ ಗ್ಯಾರಂಟಿಗಳ ದುಡ್ಡು ಅಂತಕ್ಕಂಥದ್ದು ಮಾತು ಕೊಡ್ತಕ್ಕಂಥದಕ್ಕೆ ಇವತ್ತು ನಾವು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಲೇಬೇಕು ಅಂತಕ್ಕಂಥ ದೃಢ ತೀರ್ಮಾನವನ್ನ ಮಾಡಿದ್ದೇವೆ. ದಯಮಾಡಿ ಪೊಲೀಸರು ಕೂಡ ನಮ್ಗೆ ಸಹಕಾರ ಕೊಡಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಕೇಳ್ತಾ ಕೊನೆಯದಾಗಿ ಹೇಳ್ತೇನೆ, ಇವತ್ತೇನು ಬೆಂಗಳೂರು ನಗರದಲ್ಲಿ ಫ್ರೀಡಂ ಪಾರ್ಕ್ ನಲ್ಲಿ ಒಂದು ಪ್ರತಿಭಟನೆಯಲ್ಲಿ ತಾವೆಲ್ಲರೂ ಭಾಗಿಯಾಗಿದ್ದೀರಿ. ಈ ಒಂದು ಹೋರಾಟ ಇದು ಪ್ರಾರಂಭ ಅಷ್ಟೇ, ಇದು ಪ್ರಾರಂಭ ಅಷ್ಟೇ. ಇಡೀ ರಾಜ್ಯದ ಉದ್ದಗಲಕ್ಕೂ ಕೂಡ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ, ಎಲ್ಲಾ ಕಡೆ ಕೂಡ ಇವತ್ತು ಈ ಕಾಂಗ್ರೆಸ್ನ ಸರ್ಕಾರದ ವೈಫಲ್ಯತೆಗಳು, ಇವತ್ತೇನು ಅಭಿವೃದ್ಧಿ ಸಂಪೂರ್ಣ ಕುಂಠಿತಗೊಂಡಿದೆ, ಜನರ ಕಲ್ಯಾಣಕ್ಕೆ ಇಟ್ಟಿರ್ತಕ್ಕಂಥ ಹಣ ದುರ್ಬಳಕೆ ಆಗ್ತಾ ಇದೆ. ಇವೆಲ್ಲದರ ವಿರುದ್ಧವಾಗಿ ಜನತಾದಳ ಪಕ್ಷ ನಿರಂತರವಾಗಿ ಒಂದು ಹೋರಾಟವನ್ನ ಇಂದಿನಿಂದ ಪ್ರಾರಂಭ ಮಾಡಿದ್ದೇವೆ. ಕಾಂಗ್ರೆಸ್ನ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ತಕ್ಕಂಥದ್ವರೆಗೂ ಇವತ್ತು ಈ ಹೋರಾಟವನ್ನ ಯಾವ ಕಾರಣಕ್ಕೂ ನಾವು ಕೈ ಬಿಡ್ತಕ್ಕಂಥ ಪ್ರಶ್ನೆ ಇಲ್ಲ ಅಂತಕ್ಕಂಥ ಎಚ್ಚರಿಕೆ ಗಂಟೆಯನ್ನ ಇವತ್ತು ನಮ್ಮ ಎಲ್ಲ ಮಾಧ್ಯಮದ ಸ್ನೇಹಿತರುಗಳು ತಾವೆಲ್ಲರೂ ಬಂದು ಈ ಒಂದು ಹೋರಾಟದಲ್ಲಿ, ಪ್ರತಿಭಟನೆಯಲ್ಲಿ ತಾವೆಲ್ಲರೂ ನಮ್ಮ ಜೊತೆಯಲ್ಲಿ ನಿಂತು ತಾವು ಕೂಡ ಇವತ್ತು ಒಂದು ಸಂವಿಧಾನದ ಮುಖ್ಯವಾದ ಒಂದು ಅಂಗವಾಗಿ ಏನು ಕೆಲಸ ಮಾಡ್ತಿದ್ದೀರಿ, ನಿಮ್ಮೆಲ್ಲರ ಜವಾಬ್ದಾರಿ ನೀವು ಕೂಡ ರಾಜ್ಯದ ಜನತೆಗೆ ಪ್ರತಿನಿತ್ಯ ತಮ್ಮ ವರದಿಗಳು ಬಿತ್ತನೆ ಮಾಡ್ತಕ್ಕಂಥ ಮೂಲಕ ತಾವು ತೋರಿಸ್ತಿದ್ದೀರಿ. ಮಾಧ್ಯಮದ ಸ್ನೇಹಿತರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ, ಬಹುಶಃ ನಮ್ಮ ನಾಯಕರು ಈಗಾಗಲೇ ಎಲ್ಲ ತೀರ್ಮಾನವನ್ನ ಮಾಡಿದ್ದಾರೆ. ಪಕ್ಷದ ಕಾರ್ಯಕರ್ತರು, ಮುಖಂಡರು, ನಮ್ಮ ಬೆಂಗಳೂರು ನಗರದ ಹೆಣ್ಣು ಮಕ್ಕಳು ಕೂಡ ಬಹುತೇಕರು ಇವತ್ತು ಇಲ್ಲಿ ಸೇರಿದ್ದಾರೆ. ವಿಧಾನಸೌಧವನ್ನ ಮುತ್ತಿಗೆ ಹಾಕುವ ಮೂಲಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾವು ಇವತ್ತು ಕ್ಯಾಲೆಂಡರ್ ಡೇಟ್ ನ ನಮಗೆ ಅಂತಿಮವಾಗಿ ರಾಜ್ಯದ ಹೆಣ್ಮಕ್ಳು ಹಾಗೂ 5 ಗ್ಯಾರಂಟಿಗಳ ಈ ಒಂದು ಕಾರ್ಯಕ್ರಮ ಯಾವತ್ತು ಪ್ರತಿ ತಿಂಗಳು ನಿಗದಿ ಆಗುತ್ತೆ ಅಂತಕ್ಕಂಥದನ್ನ ಇವತ್ತು ಪ್ರಶ್ನೆ ಮಾಡ್ತಕ್ಕಂಥ ಕ್ಷಣ ಬಂದಿದೆ. ಹಾಗಾಗಿ ತಾವೆಲ್ಲರೂ ನಮಗೆ ಸಹಕರಿಸಬೇಕು ಅಂತಕ್ಕಂಥದ್ದು ಈ ಸಂದರ್ಭ ಕೋರ್ಕೊಳ್ತಾ, ಮತ್ತೊಮ್ಮೆ ಈ ಒಂದು ಹೋರಾಟಕ್ಕೆ ಬಂದಿರತಕ್ಕಂಥ ಎಲ್ಲರಿಗೂ ಧನ್ಯವಾದ ತಿಳಿಸ್ತಾ, ವಿಶೇಷವಾಗಿ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ನಮ್ಮ ಶಾಸಕ ಮಿತ್ರರಿಗೆ ದಯಮಾಡಿ ಎಲ್ಲರೂ ನಮ್ಮ ಜೊತೆ ವಿಧಾನಸೌಧದ ಕಡೆ ಹೆಜ್ಜೆ ಹಾಕಬೇಕು ಅಂತಕ್ಕಂಥದ್ದನ್ನು ಕೇಳಲಿಕ್ಕೆ ಇಷ್ಟಪಡ್ತೇನೆ. ನಾವೆಲ್ಲರೂ ನಿಮ್ಮ ಜೊತೆಯಲ್ಲಿ ಬರ್ತೇವೆ, ದಯಮಾಡಿ ಮುಂದೆ ಸಾಗೋಣ. ಧನ್ಯವಾದ.